ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನಾಚರಣೆ, ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನಾಚರಣೆ ಕುರಿತು 10 ಸಾಲುಗಳ ಭಾಷಣ ನೋಡ್ತೋಣ. ಈ ಒಂದು 10 ಸಾಲುಗಳ ಭಾಷಣ ಯಾವ ರೀತಿಯನ್ನು ನಾನು ಹೇಳ್ಬೇಕು ನೀವು ಅಂತಕ್ಕಂಥದ್ದು ನಾನು ತಿಳಿಸ್ತಾ ಹೋಗ್ತೇನೆ, ರೈಟ್? ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ನಿಮ್ಗೆ ಇಷ್ಟವಾದ್ರೆ ಒಂದು ಲೈಕ್, ನಿಮ್ದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ನೀವು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಒಂದು ಭಾಷಣವನ್ನು ಯಾವ ರೀತಿ ಹೇಳ್ಬೇಕು ತಿಳಿಸ್ತಾ ಹೋಗ್ತಾನೆ, ಬನ್ನಿ. ಈ ಒಂದು ಭಾಷಣ ಮಾಡೋ ಒಂದು ಸೂಚನೆ ಏನಂತೀರಾ, ಇಲ್ಲಿ 1ರಿಂದ 10 ಪಾಯಿಂಟ್ ನಾವು ಕಂಡು ಬರ್ತೇವೆ. ನಿಮ್ಮ ಭಾಷಣದಲ್ಲಿ 1ನೇ ಪಾಯಿಂಟ್, 2ನೇ ಪಾಯಿಂಟ್, 3ನೇ ಪಾಯಿಂಟ್ ಅಂತ ಹೇಳ್ತಾ ಹೋಗಿ. 1ರಿಂದ 10 ಪಾಯಿಂಟ್ಗಳನ್ನು ಚೆನ್ನಾಗಿ ಕಲ್ತ್ಕೊಂಡು ಪರ್ಫೆಕ್ಟ್ ಆಗ್ರಿ. ಪರ್ಫೆಕ್ಟ್ ಆದ ನಂತರ ಪಾಯಿಂಟ್ಗಳನ್ನು ಬಿಟ್ಬಿಡಿ. ವಿಷಯವನ್ನ ಸ್ಟೆಪ್ ವೈಸ್ ಹೇಳ್ತಾ ಬನ್ನಿ. ಸ್ಟೆಪ್ ವೈಸ್ ಹೇಳುವಾಗ ಹಾವಭಾವ ಮೂಲಕ ಎಕ್ಸ್ಪ್ರೆಷನ್ ಕೊಡ್ತಾ ಏರಿಳಿತ ಧ್ವನಿಯ ಮೂಲಕ ನೀವು ಹೇಳ್ತಾ ಹೋಗಿ. ಆಗ ಕೇಳೋರಿಗೆ ಅದ್ಭುತವಾಗಿರ್ತದೆ ನಿಮ್ಮ ಭಾಷಣ, ರೈಟ್? ಹಾಗಾದ್ರೆ ನಾನು ನಿಮಗೆ ಇಲ್ಲಿ ಪಾಯಿಂಟ್ ವೈಸ್ ನಾನು ತಿಳಿಸ್ತಾ ಹೋಗ್ತೇನೆ, ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಓಕೆ, ಮೊದಲನೇ ಪಾಯಿಂಟ್ ನೋಡಿ, ಎಲ್ಲರಿಗೂ ಶುಭೋದಯ, ಎಲ್ಲರಿಗೂ ಶುಭೋದಯ. ಎರಡನೇ ಪಾಯಿಂಟ್, ಇಂದು 8ನೇ ಸೆಪ್ಟೆಂಬರ್, 8ನೇ ಸೆಪ್ಟೆಂಬರ್ ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನಾಚರಣೆ. ಇಂದು 8ನೇ ಸೆಪ್ಟೆಂಬರ್ ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನಾಚರಣೆ. ಮೂರನೇ ಪಾಯಿಂಟ್, ಈ ದಿನವನ್ನು ಶಿಕ್ಷಣದ ಮಹತ್ವವನ್ನು ತಿಳಿಸಲು ಆಚರಿಸುತ್ತೇವೆ. ಈ ದಿನವನ್ನು ಶಿಕ್ಷಣದ ಮಹತ್ವವನ್ನು ತಿಳಿಸಲು ಆಚರಿಸುತ್ತೇವೆ. ನಾಲ್ಕನೇ ಪಾಯಿಂಟ್, ಯುನೆಸ್ಕೋ ಈ ದಿನವನ್ನು 1967 ಪ್ರಾರಂಭಿಸಿತು ಅಥವಾ ಪ್ರಾರಂಭ ಮಾಡಿತು ಅಂತಲೂ ಬರ್ರಿ. ಓಕೆ, ನಮ್ಮ ಬಿ ಅಂತ ಆಗಿದೆ, ಭಾ ಅಂತ ಮಾಡಿ. ಓಕೆ, ಆ ನಂತರ ಮತ್ತೊಮ್ಮೆ ನೋಡಿ, ಯುನೆಸ್ಕೋ ಈ ದಿನವನ್ನು 1967ರಲ್ಲಿ ಪ್ರಾರಂಭ ಮಾಡಿತು. ಐದನೇ ಪಾಯಿಂಟ್, ಓದುವಿಕೆ ಮತ್ತು ಬರವಣಿಗೆಯಿಂದ ಜೀವನ ಉತ್ತಮವಾಗಿರುತ್ತದೆ ಮತ್ತು ಉತ್ತಮವಾಗುತ್ತದೆ ಅಂತಾರು ಬರ್ರಿ. ಓಕೆನಾ? ಓದುವಿಕೆ ಮತ್ತು ಬರವಣಿಗೆಯಿಂದ ಜೀವನ ಉತ್ತಮವಾಗುತ್ತದೆ. ಆರನೇ ಪಾಯಿಂಟ್, ಸಾಕ್ಷರತೆ ಎಲ್ಲರಿಗೂ ಒಂದು ಸಾಕ್ಷರತೆ ಎಲ್ಲರಿಗೂ ಒಂದು ಮೂಲಭೂತ ಹಕ್ಕು. ಮತ್ತು ನೋಡಿ, ಯುನೆಸ್ಕೋ ಈ ದಿನವನ್ನು 1967ರಲ್ಲಿ ಪ್ರಾರಂಭ ಮಾಡಿತು. ಓದುವಿಕೆ ಮತ್ತು ಬರವಣಿಗೆಯಿಂದ ಜೀವನ ಉತ್ತಮವಾಗುತ್ತದೆ. ಸಾಕ್ಷರತೆ ಎಲ್ಲರಿಗೂ ಒಂದು ಮೂಲಭೂತ ಹಕ್ಕು. ಇದು ಸಮಾಜವನ್ನು ಬಲವಾಗಿ ಮತ್ತು ಶಿಕ್ಷಿತರನ್ನಾಗಿ ಮಾಡುತ್ತದೆ. ಶಿಕ್ಷಿತರನ್ನಾಗಿ ಮಾಡುತ್ತದೆ. ಎಂಟನೇ ಪಾಯಿಂಟ್, ಈ ದಿನದಂದು ಶಾಲೆಗಳಲ್ಲಿ ಕಾರ್ಯಕ್ರಮಗಳನ್ನು ಈ ದಿನದಂದು ಶಾಲೆಗಳಲ್ಲಿ ಕಾರ್ಯಕ್ರಮಗಳನ್ನು ಮಾಡುತ್ತದೆ. ಈ ದಿನದಂದು ಶಾಲೆಗಳಲ್ಲಿ ಕಾರ್ಯಕ್ರಮವನ್ನು ಮಾಡುತ್ತದೆ ಮತ್ತು ಮಾಡುತ್ತಾರೆ ಅಂತಲೂ ಬರೀಬೋದು. ಆ ನಂತರ ಒಂಬತ್ತನೇ ಪಾಯಿಂಟ್, ಡಿಜಿಟಲ್ ಸಾಕ್ಷರತೆಯು ಈಗ ಬಹಳ ಮುಖ್ಯವಾಗಿದೆ. ಡಿಜಿಟಲ್ ಸಾಕ್ಷರತೆಯು ಈಗ ಬಹಳ ಮುಖ್ಯವಾಗಿದೆ. ಓಕೆನಾ? 10ನೇ ಪಾಯಿಂಟ್ ನೋಡಿ, ಎಲ್ಲರೂ ಓದು ಶಿಕ್ಷಣ ಪಡೆದು, ಎಲ್ಲರೂ ಓದು ಶಿಕ್ಷಣ ಪಡೆದು ಜಗತ್ತನ್ನು ಶಾಂತಿಯುತವಾಗಿ ಒಗ್ಗಟ್ಟಿನಿಂದ ಇರುವಂತೆ ಮಾಡೋಣ. ಎಲ್ಲರೂ ಓದಿ ಶಿಕ್ಷಣ ಪಡೆದು ಜಗತ್ತನ್ನು ಶಾಂತಿಯುತವಾಗಿ ಒಗ್ಗಟ್ಟಿನಿಂದ ಇರುವಂತೆ ಮಾಡೋಣ ಎಂದು ತಿಳಿಸಿ ನನ್ನ ಈ ಭಾಷಣ ಮುಗಿಸುತ್ತೇನೆ. ನನ್ನ ಈ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್. ಜೈ ಹಿಂದ್, ಜೈ ಭಾರತ್. Okay, right. ಹಾಗಾದ್ರೆ ಈ ಒಂದು ಮಾಹಿತಿ ಅಂತ ನಿಮ್ಗೆ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ ನೀವು ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching. Bye bye ಮಕ್ಕಳೇ.